ಇನ್ನು ಇದೇ ವೇಳೆ ಕೊನೆಯ ಹಂತದ ಒಂದು ಪೂಜೆ ಸಲ್ಲಿಕೆ ಮಾಡಲಾಗ್ತಾ ಇದೆ ಪಾರ್ಥಿವ ಶರೀರಕ್ಕೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಪಂಚಪೀಠದ ಜಗದ್ಗುರುಗಳ ಸಮ್ಮುಖದಲ್ಲಿ ಈ ಅಂತ್ಯಕ್ರಿಯೆ ನೆರವೇರಿಸಲಾಗ್ತಾ ಇದೆ. ಶಾಮನೂರು ಶಿವಶಂಕರಪ್ಪನವರ ಈ ಅಂತಿಮ ಯಾತ್ರೆ ಸಂದರ್ಭದಲ್ಲಿ ಅನೇಕ ಮಠಾಧೀಶರು, ರಾಜ್ಯದ ಮೂಲೆ ಮೂಲೆಯ ಮಠಾಧೀಶರು ಆಗಮಿಸಿದ್ದಾರೆ. ಬಾಳೆಹೊನ್ನೂರು ರಂಭಾಪುರಿ ಶ್ರೀಗಳು, ಡಾಕ್ಟರ್ ವೀರಸೋಮೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳು, ಉಜ್ಜಯಿನಿ ಪೀಠದ ರಾಜ ದೇಶಿಕೇಂದ್ರ ಶಿವಾಚಾರ್ಯ ಶ್ರೀಗಳು ಕೂಡ ಆಗಮಿಸಿದ್ದಾರೆ. ಶ್ರೀಶೈಲ ಪೀಠದ ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶ್ರೀಗಳು ಕೂಡ ಸ್ಥಳದಲ್ಲಿದ್ದಾರೆ. ಕಾಶಿ ಪೀಠದ ಜಗದ್ಗುರುಗಳಾಗಿರುವಂತಹ ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯರು ಕೂಡ ಶಾಮನೂರು ಶಿವಶಂಕರಪ್ಪನವರ ಅಂತಿಮ ಒಂದು ಹಂತದ ಘಟ್ಟದಲ್ಲಿ ಈಗ ಆಗಮಿಸಿದ್ದಾರೆ. ಅಂತ್ಯಕ್ರಿಯೆ ನೆರವೇರ್ತಾ ಇದೆ. ಇನ್ನು ಶಾಮನೂರು ಶಿವಶಂಕರಪ್ಪನವರು ಕೇವಲ ರಾಜಕೀಯದಲ್ಲಿ ಮಾತ್ರ ತಮ್ಮ ಸೇವೆ ಸಲ್ಲಿಸದೆ ಸಮಾಜಕ್ಕೂ ಕೂಡ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲೂ ದಾವಣಗೆರೆಯಲ್ಲಿ ಶಿಕ್ಷಣದ ವಿಚಾರದಲ್ಲಿ ಒಂದು ಬಹುದೊಡ್ಡ ಕ್ರಾಂತಿಯನ್ನೇ ಹುಟ್ಟುಹಾಕಿದ್ರು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಳೀಯವಾಗಿ ಅವರು ಕಟ್ಟಿದ್ರು. ಆ ಮೂಲಕವಾಗಿ ದಾವಣಗೆರೆ ಜಿಲ್ಲೆಯ ಮಕ್ಕಳಿಗೆ ಶಿಕ್ಷಣ ಉತ್ತಮ ಉತ್ತಮವಾಗಿರುವಂತಹ ಶಿಕ್ಷಣ ಜಿಲ್ಲೆಯಲ್ಲೇ ಸಿಗುವಂತೆ ಶಾಮನೂರು ಶಿವಶಂಕರಪ್ಪನವರು ಮಾಡಿದ್ರು. ಎಂಜಿನಿಯರಿಂಗ್ ಆಗಲಿ, ಮೆಡಿಕಲ್ ಆಗಲಿ, ಪ್ರತಿಯೊಂದು ಹಂತದಲ್ಲೂ ಕೂಡ ಶಿಕ್ಷಣ ದಾವಣಗೆರೆ ಜಿಲ್ಲೆಯಲ್ಲೇ ಸಿಗುವಂತೆ ಅವರು ಶಾಲಾ ಕಾಲೇಜುಗಳನ್ನು ನಿರ್ಮಿಸಿದ್ರು. ಇನ್ನು ಮೊದಲ ಬಾರಿಗೆ ಅವರು ಜನತಾ ಬಜಾರ್ ನಿರ್ದೇಶಕರಾಗುವ ಮೂಲಕವಾಗಿ ರಾಜಕೀಯಕ್ಕೆ ಅವರು ಎಂಟ್ರಿ ಕೊಡ್ತಾರೆ. ಮೊದಲ ಬಾರಿಗೆ ರಾಜಕೀಯ ಕ್ಷೇತ್ರದ ಕ್ಷೇತ್ರದ ಬಗ್ಗೆ ಅವರು ಆಸಕ್ತಿಯನ್ನು ತೋರಿಸಿದ್ದು ಜನತಾ ಬಜಾರ್ ನಿರ್ದೇಶಕರಾಗುವ ಮೂಲಕವಾಗಿ. ಆ ಮೂಲಕವಾಗಿ ರಾಜಕೀಯದಲ್ಲಿ ಬೆಳಿಬೇಕು, ರಾಜಕೀಯದಲ್ಲಿ ಸೇರ್ಪಡೆಯಾಗಿ ಸಮಾಜ ಸೇವೆಯನ್ನು ಮುಂದುವರಿಸಬೇಕು ಅನ್ನುವಂತಹ ಒಂದು ಕನಸನ್ನು ಅವರು ಕಾಣ್ತಾರೆ. ಅದಾದ ಬಳಿಕ ಅರ್ಬನ್ ಕೋಆಪರೇಟಿವ್ ಸೊಸೈಟಿ ನಿರ್ದೇಶಕರು ಕೂಡ ಆಗ್ತಾರೆ. ಅಲ್ಲಿಂದ ಅವರ ಜರ್ನಿ ಮುಂದುವರಿಯೋದಕ್ಕೆ ಆರಂಭ ಆಗುತ್ತೆ. ಅದಾದ ನಂತರ ಅವರು ರಾಜಕೀಯ ಜೀವನದಲ್ಲಿ ಯಾವತ್ತೂ ಹಿಂದಿರುಗಿ ನೋಡೋದಿಲ್ಲ. ಆರು ಬಾರಿ ಶಾಸಕರಾಗ್ತಾರೆ. ಆರು ಬಾರಿ ಶಾಸಕರಾಗ್ತಾರೆ. ಒಮ್ಮೆ ಸಂಸದರು, ಸಚಿವರು ಕೂಡ ಆಗ್ತಾರೆ. ಕೇವಲ ಒಂದೇ ಒಂದು ಬಾರಿ ಚುನಾವಣೆಯಲ್ಲಿ ಅವರು ಸೋಲನ್ನು ಕಂಡಿದ್ರು.
ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮಃ. ಓಂ ಶ್ರೀ ಅಘೋರೇಭ್ಯೋ ತಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯೋ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ಈಶಾನಃ ಸರ್ವವಿದ್ಯಾನಾಮೀಶ್ವರಃ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮಾ ಶಿವೋ ಮೇ ಅಸ್ತು ಸದಾಶಿವೋ. ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಸದಾ ಮಹಾದೇವಾಯ ನಮಃ.
ಶಿವ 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 ಮಂಗಲಂ ದೇಹಿ. ಅಪಮಾನಕ್ಕೆ ನೀನೇ ದಯಾಳೋ, ಕೃಪೆ ಮಾಡು ಗುರು ಸಿದ್ಧಲಿಂಗ ಕೃಪಾಳೋ. ಭವಭಯದೋಳು ಎನ್ನ ಭರಿಸಿದೆ ಯಾಕೋ, ಭವಹರ ಸಾಕಿನ್ನು ದಯ ಮಾಡಬೇಕೋ. ಕಷ್ಟ ದೇಹವ ನೆಚ್ಚಿ ಹುಟ್ಟಿತು ಜೀವ, ಅಷ್ಟಮದಗಳಿಗೆ ಶಿಲ್ಗೆ ಕೇತನೋ ದೇವ. ಶಿವ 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 ಮಂಗಲಂ ದೇಹಿ. ಓಂ ರಾಜಾದಿರಾಜಾಯ ಪ್ರಸನ್ನ ಸಾಯಿ ನಮೋ ವೈ ನಮೋ ಎಂ ವೈ ಶ್ರವಣಾಯ ಕುರ್ಮಹೇ ಸಮೇಕಾನಾಂ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾದೇವಾಯ ನಮಃ. ನ ಕರ್ಮಣೋ ನ ಪ್ರಜಯಾ ತದೇನ ತ್ಯಾಗೇನೈಕೆ ಅಮೃತತ್ವಮನಾನಶುಃ ಪರೇಣ ನಾಕಂ ನಿಹಿತಂ ಗುಹಾಯಾಂ ವಿಭ್ರಾಜತೆ ಯದ್ಯತಯೋ ವಿಶಂತಿ. ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥಾಃ ಸನ್ಯಾಸ ಯೋಗಾದ್ಯತಯ ಶುದ್ಧ ಸತ್ವಾಃ ತೇ ಬ್ರಹ್ಮಲೋಕೇ ತು ಪರಾಂತಕಾಲೇ ಪಾಪಾಮೃತಾತ್ ಪರಿಮುಚ್ಯಂತಿ ಸರ್ವೇ. ದಹರಂ ಪಾಪಂ ಪರಮೇಶ್ವರೂಪಂ ಯತ್ಪುಂಡರೀಕಂ ಪರಮದ್ಯ ಸಗತಂ ತತ್ರಾಪಿ ದಗರಂ ಗಗನಂ ವಿಶೋಕ ತಸ್ಮಿನ್ ಯತಂತಾ ತದುಪಾಸಿತವ್ಯಂ ಯೋ ವೇದಾದೌ ಸ್ವರಪ್ರೋಕ್ತೋ.
ಎಲ್ಲರೂ ಮುಖ ನೋಡ್ಕೊಂಡು ಮುಖ ನೋಡ್ಕೊಳ್ರಿ. ಮನೆಯ ಎಲ್ಲ ಸಂಬಂಧಿಕರು ಮುಖವನ್ನು ನೋಡ್ಕೊಳ್ರಿ. ಎಲ್ಲರೂ ಮುಖ ನೋಡ್ಕೊಂಡು ನೋಡ್ರಿ.